ಓಂ ಶಾಂತಿ. ಇವತ್ತಿನ ಡೇಟ್ ಆಗಿದೆ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಮಧುಬನದಿಂದ ಬಾಪ್ದಾದ ಅವರು ನುಗ್ಸಿರೋದು. ಬಾಬಾ ಅವರ ಮಹಾವಾಕ್ಯಗಳನ್ನ ಕೇಳೋಣ. ತಂದೆ ಹೇಳ್ತಿದ್ದಾರೆ, ಮಧುರ ಮಕ್ಕಳೇ, ನಿಮ್ಮ ಈ ಬ್ರಾಹ್ಮಣ ಕುಲವು ಸಂಪೂರ್ಣ ಭಿನ್ನವಾಗಿದೆ. ನೀವು ಬ್ರಾಹ್ಮಣರೇ ಜ್ಞಾನಪೂರ್ಣರಾಗಿದ್ದೀರಿ. ನೀವು ಜ್ಞಾನ, ವಿಜ್ಞಾನ ಮತ್ತು ಅಜ್ಞಾನವನ್ನು ಅರಿತುಕೊಂಡಿದ್ದೀರಾ. ಬಾಬಾ ಅವರು ತಿಳಿಸ್ತಿದ್ದಾರೆ, ನೀವು ಬ್ರಾಹ್ಮಣ ಕುಲರೇ ಸಂಪೂರ್ಣ ಭಿನ್ನರಾಗಿದ್ದೀರಾ. ಎಲ್ಲ ಕುಲಕ್ಕಿಂತ ಬ್ರಾಹ್ಮಣ ಕುಲ ಸಂಪೂರ್ಣ ಭಿನ್ನ ಆಗಿದೆ. ಅದಕ್ಕೆ ನಮ್ಮ ಧಾರಣೆಗಳು ನುಗ್ಗಿ ಭಿನ್ನ ಇರುತ್ತೆ ಅಲ್ವಾ? ಯಾಕಂದ್ರೆ ನಮ್ಮ ಧಾರಣೆಗಳೆಲ್ಲ ಆತ್ಮದ ಸ್ವರೂಪದ ಮೇಲೆ ಜಾಸ್ತಿ ಇರುತ್ತೆ. ನೀವು ಬ್ರಾಹ್ಮಣರೇ ಜ್ಞಾನಪೂರ್ಣರಾಗಿದ್ದೀರಾ. ನಮಗೆ ತಂದೆಯವರು ಬಂದು ಸತ್ಯ ಜ್ಞಾನ ತಿಳಿಸಿದ್ದಾರೆ, ಮೂರು ಕಾಲದ ಬಗ್ಗೆ ಜ್ಞಾನ ತಿಳಿಸಿದ್ದಾರೆ ಅಲ್ವಾ? ಆತ್ಮದ ಒಂದು ಜರ್ನಿಯ ಬಗ್ಗೆ ಬಾಬಾ ಅವರು ತಿಳಿಸಿದ್ದಾರೆ ಪಾಂಚ್ ಸ್ವರೂಪದಲ್ಲಿ. ಹೀಗೆ ಸಂಪೂರ್ಣ ಜ್ಞಾನ ನಿಮ್ಮ ಬ್ರಾಹ್ಮಣರಲ್ಲೇ ಇದೆ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ನೀವು ಜ್ಞಾನ, ವಿಜ್ಞಾನ ಮತ್ತೆ ಅಜ್ಞಾನವನ್ನು ಅರಿತುಕೊಂಡಿದ್ದೀರಾ. ನಮಗೆ ಜ್ಞಾನ ಸ್ವರೂಪವಾಗಿ ಸಂಗಮ ಯುಗದಲ್ಲಿ ಇರ್ತೀವಿ. ವಿಜ್ಞಾನ ಸ್ವರೂಪ ಬಂದು ಸತ್ಯುಗ ತ್ರೇತಾಯುಗದಲ್ಲಾಗತ್ತೆ. ಅಜ್ಞಾನ ಏನಾಗುತ್ತೆ, ಕೆಳಗೆ ಇಳಿಯೋದು ಸ್ಟಾರ್ಟ್ ಆದಾಗಿಂದ ಅಜ್ಞಾನದ ರೂಪ ಆಗತ್ತೆ. ಸೊ ಈ ಮೂರು ಕಾಲದ ಬಗ್ಗೆ, ಆತ್ಮದ ಈ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಜಸ್ ಬಗ್ಗೆ ಸಂಪೂರ್ಣವಾಗಿ ತಂದೆಯಿಂದ ನಾವು ಜ್ಞಾನವನ್ನ ಪಡೆದಿದ್ದೀವಿ. ಪ್ರಶ್ನೆ ಆಗಿದೆ, ಯಾವ ಸಹಜ ಪುರುಷಾರ್ಥದಿಂದ ನೀವು ಮಕ್ಕಳ ಮನಸ್ಸು ಎಲ್ಲ ಮಾತುಗಳಿಂದ ದೂರವಾಗುತ್ತಾ ಹೋಗುವುದು? ತಂದೆಯವರು ಕೇಳ್ ಕೇ ಪ್ರಶ್ನೆ ಇದೆ ಇವತ್ತು, ಯಾವುದೊಂದು ಸಹಜ ಪುರುಷಾರ್ಥದಿಂದ ನೀವು ಎಲ್ಲ ಮಾತುಗಳಿಂದ ಡಿಟ್ಯಾಚ್ ಆಗಿ ಹೋಗೋಕೆ ಸಾಧ್ಯ? ಅಂದ್ರೆ ಮನಸ್ಸು ಎಲ್ಲ ಮಾತುಗಳಿಂದ ಡಿಟ್ಯಾಚ್ ಆಗಿ ಹೋಗೋದಕ್ಕೆ ಸಾಧ್ಯ ಅಂತಹ ಪುರುಷಾರ್ಥ ಯಾವುದು ಅಂದ್ರೆ ಬಾಬಾ ಅವರು ಉತ್ತರದಲ್ಲಿ ತಿಳಿಸ್ತಿದ್ದಾರೆ, ಕೇವಲ ಆತ್ಮಿಕ ಸೇವೆಯಲ್ಲಿ ತೊಡಗಿರಿ. ಎಷ್ಟೆಷ್ಟು ಆತ್ಮಿಕ ಸೇವೆ ಮಾಡುತ್ತೀರೋ ಅಷ್ಟು ಎಲ್ಲ ಮಾತುಗಳಿಂದ ನಿಮ್ಮ ಬುದ್ಧಿ ಸ್ವತಃ ಅಲ್ ಅಲಿಪ್ತವಾಗುತ್ತಾ ಹೋಗುವುದು. ರಾಜ್ಯ ಪದವಿಯನ್ನು ಪಡೆಯುವ ಪುರುಷಾರ್ಥದಲ್ಲಿ ತೊಡಗಿರುತ್ತೀರಿ. ಆದರೆ ಆತ್ಮಿಕ ಸೇವೆಯ ಜೊತೆ ಜೊತೆಗೆ ಯಾರ ರಚನೆಯನ್ನು ರಚಿಸಿದ್ದೀರೋ ಅವರ ಸಂಭಾಲನೆ ಕೂಡ ಮಾಡಬೇಕಾಗಿದೆ. ನಮಗೆ ಬಾಬಾ ಅವರು ಎಷ್ಟು ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತಿದ್ದಾರೆ ಇಲ್ಲಿ. ನಾವು ಪುರುಷಾರ್ಥ ಮಾಡ್ತಾ ಮನಸ್ಸನ್ನ ಬೇ ಅನ್ಯ ಮಾತುಗಳಿಂದ ಡಿಟ್ಯಾಚ್ ಆಗಿ ಇಟ್ಕೊಂಡು ಹೋಗಕ್ಕೆ ಸಾಧನೆ ಏನು ಅಂದ್ರೆ ಕೇವಲ ಆತ್ಮಿಕ ಸೇವೆ ಮಾಡಬೇಕು. ಯಾವ ಥರ ಲೌಕಿಕ ಸೇವೆ ಆಗಲಿ, ಆ ಲೌಕಿಕ ಸೇವೆ ಆಗಲಿ, ಯಾವುದು ಮಾಡಿದಾಗ ಕೂಡ ನಾವು ಆತ್ಮಿಕ ಸೇವೆಯಲ್ಲಿ ಇರಬೇಕು. ಅಂದ್ರೆ ನಾನು ಆತ್ಮ ಅಂತ ತಿಳಿದು ಅನ್ಯ ಆತ್ಮಗಳಿಗೆ ಸೇವೆ ಮಾಡ್ತಾ ಇದ್ದೀನಿ ನಿಮಿತ್ತ ಆಗಿ ಅನ್ನುವ ಭಾವನೆಯಿಂದ ನಾವು ಸೇವೆ ಮಾಡ್ತಾ ಹೋದಾಗ ಅದು ಆತ್ಮಿಕ ಸೇವೆ ಸಹಜವಾಗಿ ಆಗೋಗುತ್ತೆ. ಎಷ್ಟೆಷ್ಟು ನೀವು ಆತ್ಮದ ಸೇವೆ, ಆತ್ಮಿಕ ಸೇವೆಯಲ್ಲಿ ತೊಡಗಿರ್ತೀರಾ, ಅನ್ಯ ಮಾತುಗಳು ಬುದ್ಧಿಯಲ್ಲಿ ಬರೋದಿಲ್ಲ. ಯಾಕಂದ್ರೆ ಆ ಬಾಬಾ ಅವರು ಹೇಳ್ತಾರಲ್ಲ, ಈಗ ಆತ್ಮಿಕ ಸೇವೆ ಮಾಡುವುದು ಹೇಗೆ ಅಂದರೆ, ಈ ಟೆಂಪರವರಿ ಮಾತುಗಳು ಏನು ಬರುತ್ತೆ ಸೇವೆಯ ಫೀಲ್ಡಲ್ಲಿ, ಅದಕ್ಕಿಂತ ನಾವು ಎಬೋವ್ ಸ್ಟೇಜ್, ಅದಕ್ಕಿಂತ ಮೇಲಿನ ಸ್ಟೇಜಿಂದ ನಾವು ಸೇವೆ ಮಾಡ್ತಿದ್ದಂಗೆ. ಸೊ ಅದಕ್ಕೆ ಈ ಮಾತುಗಳು ನಮ್ಮ ಮನಸ್ಸಿನಲ್ಲಿ ಅಂಟಲ್ಲ, ನಮ್ಮ ಮನಸ್ಸಿಗೆ ಅಂಟಲ್ಲ. ಯಾಕಂದರೆ ನಾವು ನಮ್ಮ ಸ್ಥಿತಿಯನ್ನ ಲಿಟಲ್ ಅಬೋವ್ ಇಟ್ಕೊಂಡಿದ್ದೀವಲ್ಲ ಸೇವೆ ಮಾಡುವಾಗ, that is what is gonna help ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಬಾಬಾ ಅವರು ತಿಳಿಸಿರೋದು, ಆತ್ಮಿಕ ಸೇವೆಯ ಜೊತೆ ಜೊತೆಯಲ್ಲಿ ನೀವು ಯಾರನ್ನ ರಚನೆ ಮಾಡಿದ್ದೀರಾ ಅಂದರೆ, ಯಾರಿಗಾದ್ರೂ ಸತ್ಯ ಜ್ಞಾನವನ್ನ ತಿಳಿಸಿ ಅವ್ರನ್ನ ಬಾಬನ ಜ್ಞಾನದಲ್ಲಿ ತಂದಿದ್ದೀವಿ, ಅವರ ಸಂಭಾಲನೆ ಮಾಡೋದು ಕೂಡ ನಮ್ಮದೇ ಕರ್ತವ್ಯ ಆಗಿದೆ. ಅಂದರೆ ಅವ್ರ ಪುರುಷಾರ್ಥದಲ್ಲಿ ಹೇಗೆ ಹೋಗ್ತಿದ್ದಾರೆ, ಅವ್ರಿಗೆಲ್ಲಾದ್ರೂ ಡೌಟ್ಸ್ ಇದೆಯಾ, ಏನಾದರೂ ಹೆಲ್ಪ್ ಬೇಕಾ, ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಈ ಥರ ನಾವು ಮಧ್ಯ ಮಧ್ಯದಲ್ಲಿ ಗಮನ ಕೊಡಬೇಕು. Because ಅವರು ಈಗೀಗಲೇ ಜ್ಞಾನದಲ್ಲಿ ಬಂದಿರೋರು ಇರುವ ಕಾರಣ ಡೆಫಿನೆಟ್ಲಿ ಕೆಲವು ಡೌಟ್ಸ್ ಇರಬಹುದು, ಅಥವಾ ಕೆಲವು ಕೆಲವು ಮಾತುಗಳು ಬಾಬಾ ಹೇಳೋ ಮಾತುಗಳು ಅವ್ರಿಗೆ ಕ್ಲಿಯರ್ ಆಗಿ ಅದರ ಒಂದು ಸಾರ ಗೊತ್ತಾಗದೇ ಇರಬಹುದು. ಈ ಥರ ಏನಿರುತ್ತೆ ಆ ಥರ ಅದು ಸೇವೆಯನ್ನು ನಾವು ನಿರಂತರ ಮಾಡ್ತಾ ಇರಬೇಕು. ಸೊ ರಚನೆ ಮಾಡೋದೊಂದೇ ಅಲ್ಲ, ರಚನೆಯ ಸಂಭಾಲನೆ ಮಾಡೋದು ಕೂಡ ನಮ್ಮದೇ ಕರ್ತವ್ಯ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಧಾರಣೆಗಾಗಿ ಮುಖ್ಯ ಸಾರ ಆಗಿದೆ. ಫಸ್ಟ್ ಪಾಯಿಂಟ್, ಎಷ್ಟು ಸಾಧ್ಯವೋ ಅಷ್ಟು ಸಮಯವನ್ನು ತೆಗೆದು ಈ ಆತ್ಮಿಕ ಸೇವೆ ಮಾಡಬೇಕಾಗಿದೆ. ಆತ್ಮಿಕ ಸೇವೆಯ ಸಂಸ್ಕಾರವನ್ನು ಮಾಡಿಕೊಳ್ಳಬೇಕಾಗಿದೆ. ಪತಿತರನ್ನು ಪಾವನ ಮಾಡುವ ಸೇವೆ ಮಾಡಬೇಕಾಗಿದೆ ಅನ್ನೋದು ಬಾಬಾ ಅವರು ಹೇಳ್ತಿದ್ದಾರೆ. ಸೇವೆ ಮಾಡೋದೊಂದೇ ಅಲ್ಲ, ಸೇವೆ ಮಾಡುವಾಗ ಆತ್ಮಿಕ ಸ್ಥಿತಿ ಅಥವಾ ಸ್ಮೃತಿಯನ್ನ ಇಟ್ಕೊಂಡು ನಾವು ಸೇವೆ ಮಾಡಬೇಕು. ಎಷ್ಟು ನಾವು ಆತ್ಮಿಕ ಸೇವೆಯ ಸಂಸ್ಕಾರವನ್ನು ಧಾರಣೆ ಮಾಡ್ತೀವಿ ಅಂದ್ರೆ, ಸೇವೆ ಮಾಡ್ತಿರುವಾಗ ನಾನು ಆತ್ಮಿಕ ಸ್ಥಿತಿಯಲ್ಲಿ ಇರುವ ಇದ್ದು ಸೇವೆ ಮಾಡುವ ಒಂದು ಅಭ್ಯಾಸ ಏನಿದೆ ಅದನ್ನ ಧಾರಣೆ ಮಾಡ್ತೀವಿ, ಅಷ್ಟು ಚೆನ್ನಾಗಿ ನಮ್ಮ ಪುರುಷಾರ್ಥ ಮುಂದೆ ನಡೆಯುತ್ತೆ. ಮತ್ತೆ ಸೇವೆಯ ಪ್ರತಿಫಲ ಕೂಡ ಚೆನ್ನಾಗಿ ಸಿಕ್ಕುತ್ತೆ. ಪತಿತರನ್ನ ಪಾವನೆ ಮಾ ಪಾವನ ಮಾಡುವ ಸೇವೆ ಅಂತೂ ಮಾಡಲೇಬೇಕಾಗಿದೆ. ಅಂದ್ರೆ ಈಗ ನೋಡಿ, ನಾನು ದೇಹ ಅಂತ ನಾವು ಕರ್ತವ್ಯಗಳನ್ನ ಮಾಡ್ತೀವಲ್ಲ, ಅದೇ ಪತಿತ ಆಗಿದೆ. ನಾನು ಆತ್ಮ ಅಂತ ತಿಳಿದು ಕರ್ತವ್ಯವನ್ನ ಮಾಡ್ಕೊಂಡು ಹೋಗೋದೇ ಪಾವನ ಆಗಿದೆ. ಈ ಒಂದು ಅರಿವು ಆಮ್ ತುಂಬಾ ಜನಕ್ಕೆ ಇರಲ್ಲ ಅಲ್ವಾ? ಸೊ ಅವ್ರಿಗೆ ಇದ್ ಇದನ್ನ ತಿಳಿಸ್ಬೇಕು. ಒಂದು ನಾವು ಆ ರೀತಿಯಲ್ಲಿ ಧಾರಣೆ ಮಾಡ್ಕೊಂಡಿದ್ದಾಗಲೇ ನಾವು ಅವ್ರಿಗೆ ತಿಳಿಸಿದಾಗ ಅವ್ರು ನಮ್ಮನ್ನು ಫಾಲೋ ಮಾಡ್ತಾರೆ ಅಥವಾ ಆ ಮಾತುಗಳನ್ನ ಅರ್ಥ ಮಾಡ್ಕೋತಾರೆ. ಸೊ ಈ ಎರಡನ್ನ ಬಾಬಾ ಅವರು ತುಂಬಾ ಇಂಪಾರ್ಟೆಂಟ್ ಆಗಿ ಹೈಲೈಟ್ ಮಾಡಿದ್ದಾರೆ. ಏನು, ನಾನು ಆತ್ಮ ಅಂತ ತಿಳಿದು ಅನ್ಯರು ಆತ್ಮನೇ ಅಂತ ತಿಳಿದು ಅವ್ರಿಗೆ ಸೇವೆ ಮಾಡಬೇಕು. ಯಾವ ರೂಪದಲ್ಲಿ? ಟ್ರಸ್ಟಿಯ ರೂಪದಲ್ಲಿ. ಅಂದ್ರೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು, ನಾನು ಸೇವೆ ಮಾಡಿದ್ದೀನಿ ಅದು ಸೇವೆ ಹೇಗೆ ಬರುತ್ತೆ ಏನು ಅಂತ ಟೆನ್ಷನು ಇಟ್ಕೋಬಾರ್ದು. ಅವ್ರ ಅರ್ಥ ಆಗಿದೆಯೋ ಅವ್ರಿಗೆ ಅರ್ಥ ಆಗ್ಲಿಲ್ವೋ, ಅವ್ರು ಮಾಡ್ತಾರೋ ಮಾಡಲ್ವೋ, ಈ ಸಂಶಯ ಮಾತುಗಳನ್ನು ನಾವು ಇಟ್ಕೊಳ್ಳೇಬಾರ್ದು. ಯಾಕಂದ್ರೆ ಈ ಸೇವೆ ಯಾರ್ದು? ಪರಮಾತ್ಮಂದು. ನಾನು ಜಸ್ಟ್ ನಿಮಿತ್ತ ಆಗಿದ್ದೀನಿ ಅನ್ನುವ ಟ್ರಸ್ಟಿ ಭಾವನೆಯಲ್ಲಿ ಸೇವೆ ಮಾಡ್ತಾ ಹೋದಾಗ ಅನ್ಯ ಆತ್ಮಗಳು ಅದರ ಪ್ರಭಾವದಲ್ಲಿ ಬಂದು ಅವರು ತಮ್ಮ ಆತ್ಮಿಕ ಸ್ಥಿತಿಯ ಒಂದು ಟೇಸ್ಟ್, ಅದರದ ರುಚಿಯನ್ನು ನೋಡ್ತಾರೆ. ಸೊ ಸೆಕೆಂಡ್ ಪಾಯಿಂಟ್ ಆಗಿದೆ, ಅಂತರ್ಮುಖಿಯಾಗಿ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಮುಖದಿಂದ ಹೇ ಶಬ್ದವು ಬರಬಾರದು. ಹೇಗೆ ತಂದೆಗೆ ಅಹಂಕಾರವಿಲ್ಲವೋ ಹಾಗೆಯೇ ನಿರಹಂಕಾರಿಗಳಾಗಬೇಕಾಗಿದೆ. ನೋಡಿ ಎಷ್ಟು ಬಾಬಾ ರಿಮೈಂಡ್ ಮಾಡ್ತಾ ಇರ್ತಾರೆ ನಮಗೆ, ಅಂತರ್ಮುಖಿಯಾಗಿ ತಂದೆಯ ನೆನಪಿನಲ್ಲಿ ಇರಬೇಕು. ಯಾಕಂದ್ರೆ ನಾವು ಅಂತರ್ಮುಖಿಯಾಗಿ ತಂದೆಯ ನೆನಪಿನಲ್ಲಿದ್ದಾಗ ಎರಡು ಅಡ್ವಾಂಟೇಜ್. ಒಂದು, ನಾನು ಆತ್ಮಿಕ ಸ್ಥಿತಿಯಲ್ಲಿ ಇರೋದು ಒಂದು, ಇನ್ನೊಂದು ತಂದೆಯ ಒಂದು ಶಕ್ತಿ, ಸ್ನೇಹ ಮತ್ತೆ ಅವ್ರ ಟಚಿಂಗ್ ನಮಗೆ ನಿರಂತರ ಸಿಗ್ತಾ ಇರುತ್ತೆ. ಅದರಿಂದ ಸಫಲತೆ ಕೂಡ ಸಹಜ ಆಗುತ್ತೆ. ಯಾವಾಗಲೂ ಮುಖದಿಂದ ಹೇ ಅನ್ನುವ ಶಬ್ದ ಬರಬಾರ್ದು. ಅಂದ್ರೆ ಡಿಸಪಾಯಿಂಟ್ ಆಗಿದ್ದೀವಿ ಅನ್ನುವ ಥರ ಹೇ ಅಯ್ಯೋ ಅಂತ ಹೇಳ್ಕೊತೀವಲ್ಲ, ಆ ಥರ ಶಬ್ದ ಬರಬಾರ್ದು ಅಂತಿದ್ದಾರೆ. ಯಾಕಂದ್ರೆ ಇದು ನಂದು ಕಾರ್ಯ ಅಲ್ವೇ ಅಲ್ಲ. ಇದು ಸಕ್ಸಸ್ ಬಂತು ಅದರದ್ದು ಸೆಲೆಬ್ರೇಷನ್, ಅಥವಾ ಫೇಲ್ಯೂರ್ ಆಯಿತು ಅದರದ್ದು ಒಂದು ಬೇಜಾರಾಗೋದು ಮನಸ್ಸಿನಲ್ಲಿ, ಇದು ಎರಡು ನಂದಲ್ಲ. ಯಾಕಂದ್ರೆ ಈ ಕಾರ್ಯ ಯಾರ್ದು? ತಂದೆದು ತಾನೆ. ಸಕ್ಸಸ್ ಆದ್ರೂ ಇನ್ನೊಂದಾದ್ರೂ ಏನಾದ್ರೂ ಆಗ್ಲಿ ಅದ್ರಲ್ಲಿ ಕಲ್ಯಾಣನೇ ಇದೆ. ತಂದೆಯವರು ಡ್ರಾಮಾ ಅನುಸಾರ ಏನ್ ಮಾಡಿಸ್ಬೇಕೋ ಅದನ್ನ ಮಾಡಿಸ್ತಾನೇ ಇರ್ತಾರೆ ಅಲ್ವಾ? ಸೊ ಈ ತರ ಒಂದು ಸ್ಥಿತಿಯಲ್ಲಿ ಇರಬೇಕು. ಮತ್ತೆ ತಂದೆ ಹೀಗೆ ನಿರಂಕಾರಿಯಾಗಿ ಸೇವೆಯನ್ನ ಮಾಡ್ತಾರೆ, ನಾವು ಅದೇ ರೀತಿ ನಿರಹಂಕಾರಿಗಳಾಗಬೇಕು. ನಾನ್ ಮಾಡ್ದೆ, ನನ್ನಿಂದಾನೇ ಆಯ್ತು, ನಾನಿಲ್ಲ ಅಂದ್ರೆ ಇದು ಹೇಗ್ ಮುಂದುವರಿಯುತ್ತೆ, ಈ ಮಾತುಗಳು ಇರಲೇಬಾರ್ದು. ಯಾಕಂದ್ರೆ ಇದು ಡ್ರಾಮಾ ಮಾಡಿಸ್ತಾ ಇದೆ ಅಷ್ಟೇ, ನಮ್ದೇನು ಇದ್ರಲ್ಲಿ ಪಾತ್ರನೇ ಇಲ್ಲ. I am just an instrument. ಈಗ ನಾವು ಒಂದು ಸಿಸರ್ ಯೂಸ್ ಮಾಡಿ ಒಂದು ಬಟ್ಟೆಯನ್ನ ಕಟ್ ಮಾಡ್ತೀವಿ, ನೀಟಾಗಿ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಅದೆಲ್ಲ ಆಗಬೇಕು, ನೀಟಾಗಿ ಫಿನಿಶಿಂಗ್ ಬರಬೇಕು ಅಂದ್ರೆ ಆ ಸಿಸರ್ ಚೆನ್ನಾಗಿರೋದು ಇಂಪಾರ್ಟೆಂಟ್ ಎಕ್ಸಾಕ್ಟ್ಲಿ. ಆದ್ರೆ ಸಿಸರ ಆಗಿದ್ದು ಆ ಕೆಲಸ ಅಥವಾ ಅದನ್ನ ಸಿಸರ್ನ ಯೂಸ್ ಮಾಡಿದವರ ಮಾಡಿದ್ದು ಕೆಲಸ ಯೋಚನೆ ಮಾಡಿ. ಅದೇ ತರ ನಾನ್ ಮಾಡಿದ್ದೀನಿ ಅಂತ ನಾನು ಅಂದ್ರೆ ಸಿಸರು ನಾನ್ ಮಾಡಿದ್ದೀನಿ, ನನ್ನಿಂದಾನೇ ಈ ಡ್ರೆಸ್ಸಿಂದು ಫಿನಿಶಿಂಗ್ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಕೊಂಡಂಗ ಆಯ್ತು ಅಲ್ವಾ? So I am just an instrument. ನನ್ನನ್ನು ಯೂಸ್ ಮಾಡಿ ತಂದೆಯವರು ಮಾಡಿಸ್ತಿದ್ದಾರೆ. So the credit goes to Baba. So ಕ್ರೆಡಿಟೇ ಆಗಲಿ ಅದೇನೇ ಆಗಲಿ ರಿಸಲ್ಟ್ ಏನೇ ಬರಲಿ ಆ ಕಾರ್ಯದ್ದು, ಆ ಕ್ರೆಡಿಟ್ ಹೋಗೋದು ತಂದೆಯವರಿಗೆ, ನಾನು ನಿಮಿತ್ತ ಮಾತ್ರ. ಇದು ಮಾತ್ರ ತುಂಬ ಕ್ಲಿಯರ್ ಆಗಿರ್ಬೇಕು. ಬೆಳಗ್ಗೆ ಇದ್ದಾಗಿಂದ ಬಾಬನಿಗೆ ಎಲ್ಲ ಸಮರ್ಪಣೆ ಮಾಡಿ ನಿದ್ದೆ ಮಾಡ್ತೀವಲ್ಲ, ಅಲ್ಲಿವರೆಗೂ ಇದು ಮೈಂಡಲ್ಲಿ ಇರಲೇಬೇಕು. I am just an instrument ಅಷ್ಟೇ, ನಾನು ನಿಮಿತ್ತ ಮಾತ್ರ ಅನ್ನೋದು. ವರದಾನ ಆಗಿದೆ. ಮನಸ್ಸ ಸಂಕಲ್ಪ ಹಾಗೂ ವೃತ್ತಿಯ ಮೂಲಕ ಶ್ರೇಷ್ಠ ವೈಬ್ರೇಷನ್ನ ನ ಸುಗಂಧವನ್ನು ಹರಗಿಸುವಂತಹ ಶಿವಶಕ್ತಿ ಕಂಬೈನ್ಡ್ ಭವ. ನೋಡಿ ನೋಡಿ ಇಲ್ಲಿ ಬಾಬಾ ಅವರು ತಿಳಿಸ್ತಿದ್ದಾರೆ, ಮನಸ್ಸ ಸಂಕಲ್ಪ ಅಂದ್ರೆ ಮನಸ್ಸಿನಲ್ಲಿ ನಮಗೆ ಬರುವ ಥಾಟ್ಸ್, ಹಾಗೆ ವೃತ್ತಿಯ ಮೂಲಕ ಅಂದ್ರೆ ನನ್ನ ಆಟಿಟ್ಯೂಡ್. ಇದು ಆಟಿಟ್ಯೂಡ್ ಅಂದ್ರೆ ಆ, ಆಟಿಟ್ಯೂಡ್ ಟುವರ್ಡ್ಸ್ the work ಆಗಿರ್ಬೋದು, ಆಟಿಟ್ಯೂಡ್ ಟುವರ್ಡ್ಸ್ the person ಆಗಿರ್ಬೋದು, ಇದು ಶ್ರೇಷ್ಠವಾಗಿ ಇದ್ದಾಗ, ಇದರದ್ದು ವೈಬ್ರೇಷನ್ ತುಂಬ ಶ್ರೇಷ್ಠವಾಗಿ ಸುಗಂಧಭರಿತವಾಗಿ ಇದ್ದಾಗ ಶಿವಶಕ್ತಿಯ ಕಂಬೈನ್ ಸ್ವರೂಪದ ಅನುಭವ ಸಹಜವಾಗಿ ಆಗುತ್ತೆ. ಯಾಕಂದ್ರೆ ನಾನು ಪಾತ್ರ, ನಾನು ರೋಲ್ ಈ ಕಾರ್ಯ ಮಾಡ್ತಾ ಇದ್ದೀನಿ ಅಂದಾಗ ಅಲ್ಲಿ ಈಗೋವಿನ ಇನ್ಫ್ಲೂಯೆನ್ಸ್ ಇರುತ್ತೆ, ತಂದೆಯವ್ರ ಇನ್ಫ್ಲೂಯೆನ್ಸ್ ಬರೋಕ್ಕೆ ಸಾಧ್ಯನೇ ಇಲ್ಲ. ನಾನು ಆತ್ಮ, ಆತ್ಮಿಕ ಸಂಕಲ್ಪಗಳು, ಆತ್ಮಿಕ ವೃತ್ತಿ, ಆತ್ಮದ ಸಹಜವಾದ ಒಂದು ಗುಣಗಳ ಆಧಾರದಿಂದ ಬಂದಿರುವ ಸಂಕಲ್ಪಗಳು, ಮತ್ತೆ ಆತ್ಮದ ಒಂದು ಆಟಿಟ್ಯೂಡ್. ಆತ್ಮದ ಆಟಿಟ್ಯೂಡ್ ಏನು? ಸಂಪೂರ್ಣ ಸಮರ್ಪಣೆ. ಆ ಆತ್ಮ ಯಾವಾಗ್ಲೂ ನಾನ್ ಮಾಡ್ತಾ ಇದ್ದೀನಿ ಅನ್ನೋ ಅಹಂಕಾರದಲ್ಲಿ ಬರೋದೇ ಇಲ್ಲ. ಆ ಥರ ಬಂತು ಸಂಕಲ್ಪ ಅಂದ್ರೆ ನಾನು ಆತ್ಮಿಕ ಸ್ಥಿತಿಯಲ್ಲಿ ಮಾಡ್ತಾ ಇದ್ದೀನಿ ಅಂತ ಅಲ್ಲ. ಸೊ ಈ ತರ ಒಂದು ಸುಗಂಧ, ಆತ್ಮದ ಒಂದು ಸಹಜ ನೇಚರಿನ ಸುಗಂಧ ಹರಗುತ್ತಾ ನಾವು ಶಿವಶಕ್ತಿಯ ಕಂಬೈನ್ ಸ್ವರೂಪದಲ್ಲಿ ಇರಬೇಕು ಅಂತ ಬಾಬಾ ಅವ್ರು ಹೇಳ್ತಿದ್ದಾರೆ. ಅದು correct way of doing work ಅಲ್ವಾ? ಸೊ ಬಾಬಾ ಅವರು ಮಾಗಿಸ್ತಿದ್ದಾರೆ, ನಾನು ನಿಮಿತ್ತ, ನಾನು ಆತ್ಮ ನಿಮಿತ್ತ ಇನ್ಸ್ಟ್ರೂಮೆಂಟ್ ಆಗಿದ್ದೀನಿ ಅನ್ನುವ ಭಾವನೆಯಲ್ಲಿ ಮಾಡಬೇಕು. ಅದಕ್ಕೆ ಬಾಬಾ ಅವರು ಎಕ್ಸ್ಪ್ಲನೇಷನ್ ಕೊಡ್ತಿದ್ದಾರೆ, ಹೇಗೆ ಹೇಗೆ ಇತ್ತೀಚೆಗೆ ಸ್ಥೂಲ ಸುಗಂಧ ಸಾಧನೆಗಳು ಗುಲಾಬಿ, ಶ್ರೀಗಂಧ ಹಾಗೂ ಭಿನ್ನ ಭಿನ್ನ ಪ್ರಕಾರದ ಸುಗಂಧ ಹರಗಿಸುತ್ತಾರೆ, ಹಾಗೆ ನೀವು ಶಿವಶಕ್ತಿ ಕಂಬೈನ್ಡ್ ಆಗಿ ಮನಸ, ಸಂಕಲ್ಪ ಹಾಗೂ ವೃತ್ತಿಯ ಮೂಲಕ ಸುಖ, ಶಾಂತಿ, ಪ್ರೇಮ, ಆನಂದದ ಸುಗಂಧವನ್ನು ಹರಗಿಸಿ. ನೋಡಿ, ಬಾಬಾ ಅವರು ಎಷ್ಟು ಹೇಳ್ತಿದ್ದಾರೆ, ಲೌಕಿಕದಲ್ಲಿರುವ ಕಂಪ್ಯಾರಿಸನ್ನ ತಿಳಿಸ್ತಾ ಇದ್ದಾರೆ. ಹೀಗೆ ಇತ್ತೀಚೆಗೆ ತುಂಬಾ ಪರ್ಫ್ಯೂಮ್ಸು, ತುಂಬಾ ಆರೋಮ್ಯಾಟಿಕ್ ಸ್ಮೆಲ್ಸ್ ಬರುವ ಆಯಿಲ್ಗಳು ಎಷ್ಟೊಂದಿದೆ ಅಲ್ವಾ? ಗುಲಾಬಿ ಸ್ಮೆಲ್ ಬರುತ್ತೆ, ಶ್ರೀಗಂಧ, ಸ್ಯಾಂಡಲ್ವುಡ್ ಸ್ಮೆಲ್ಲು, ಮತ್ತೆ ಹಾಗೆ ಭಿನ್ನ ಭಿನ್ನವಾದ ಒಳ್ಳೆ ಒಳ್ಳೆ ಸ್ಮೆಲ್ ಇರುವ ಒಂದು ಪ್ರಾಡಕ್ಟ್ಸ್ ತಯಾರಾಗಿದೆ. ಹಾಗೆ ನೀವು ಶಿವಶಕ್ತಿಗಳು ಕಂಬೈನ್ ಸ್ವರೂಪದಲ್ಲಿದ್ದು ಮನಸ, ಸಂಕಲ್ಪ ಹಾಗೂ ವೃತ್ತಿಯ ಮೂಲಕ. ಮನಸ ಸಂಕಲ್ಪ ಅಂದ್ರೆ ಮನಸ್ಸನ್ನ ನಡ್ಸೋದು ಕೂಡ ನಾನು ಆತ್ಮನೇ. ನಾನು ಆತ್ಮಿಕ ಸ್ಥಿತಿಯಲ್ಲಿದ್ದಾಗ ನನ್ನ ಮನಸ್ಸಿನಿಂದ ಬರುವ ಸಂಕಲ್ಪಗಳು ಆತ್ಮದ ಆ ಗುಣಗಳ ಆಧಾರದಿಂದ ಬರುತ್ತೆ. ಸೊ ಇದನ್ನ ಬಾಬಾ ಅವರು ಆ ಅರ್ಥ ಮಾಡ್ಕೋಬೇಕಾಗಿರೋ ಪಾಯಿಂಟ್ ನ ತಿಳಿಸ್ತಾ ಇದ್ದಾರೆ ಇಲ್ಲಿ. ನಾನು ಆತ್ಮಿಕ ಸ್ಥಿತಿಯಲ್ಲಿದ್ದು ಸಂಕಲ್ಪಗಳನ್ನ ಮಾಡಿದ್ದೀನಿ ಮನಸ್ಸಿನ ಮೂಲಕ ಅಂದ್ರೆ ಆ ಸಂಕಲ್ಪಗಳು ಕೂಡ ಆತ್ಮಿಕ ಆ ಒಂದು ಕ್ವಾಲಿಟೀಸ್ ಇಂದ ಬರುತ್ತೆ. ಸೊ ಅಂತಹ ಒಂದು ಸಂಕಲ್ಪಗಳು ಮತ್ತೆ ವೃತ್ತಿ, my attitude towards work ಆಗಲಿ, my attitude towards person ಆಗಲಿ ಹೇಗಿರಬೇಕು? ಸುಖ, ಶಾಂತಿ, ಪ್ರೇಮ, ಆನಂದದ ಸುಗಂಧವನ್ನು ಹರಗಿಸಬೇಕು. ಈಗ ಸಹಜವಾಗಿ ಯೋಚನೆ ಮಾಡಿ, ಆತ್ಮಿಕ ಸ್ಥಿತಿಯಲ್ಲಿದ್ದು ನಾನು ಮನಸ್ಸನ್ನ ಯೂಸ್ ಮಾಡ್ತಾ ಇದ್ದೀನಿ ಆತ್ಮ ಅಂದಾಗ, ಆ ಮನಸ್ಸಿನಲ್ಲಿ ಬರುವ ಸಂಕಲ್ಪಗಳು ಆತ್ಮದ ಗುಣದ ಅನುಸಾರ ಇರುತ್ತೆ. ಆತ್ಮದ ಗುಣ ಏನು ಬಾಬಾ ಅವರು ತಿಳಿಸಿದ್ದಾರೆ? ಸುಖ ಸ್ವರೂಪ, ಶಾಂತಿ ಸ್ವರೂಪ, ಪ್ರೇಮ ಸ್ವರೂಪ, ಆನಂದ ಸ್ವರೂಪ, ಇದೆಲ್ಲ ಆತ್ಮದ ಸಹಜ ಗುಣಗಳಲ್ವಾ? ಸೊ ಅದರ ಆಧಾರದಿಂದ ಸಂಕಲ್ಪಗಳು ಉತ್ಪನ್ನ ಆಗುತ್ತೆ. ಆ ಥರ ನೀವು ಭಿನ್ನ ಭಿನ್ನವಾದ ಶ್ರೇಷ್ಠ ವೈಬ್ರೇಷನ್ನನ್ನ ಹರಿಗಿಸಿ ಆತ್ಮಗಳ ಮೇಲೆ ಈ ಒಂದು ಸುಗಂಧವಾದ ನೀರು, ಅಂದ್ರೆ ಮಿಸ್ಟ್ ಅಂತಾರಲ್ಲ, ಸುಗಂಧ ಪರ್ಫ್ಯೂಮ್ ಅಲ್ಲಿ ಮಿಸ್ಟ್ ಬರುತ್ತಲ್ಲ, ಹಾಗೆ ಸುಗಂಧ ಭರಿತವಾದ ನೀರನ್ನ ಹರಗಿಸಿ ಅಂತ ಹೇಳ್ತಿದ್ದಾರೆ. ಕೇವಲ ಸಂಕಲ್ಪದ ಆಟೋಮೆಟಿಕ್ ಸ್ವಿಚ್ ಆನ್ ಮಾಡಿ, ಆಗ ವಿಶ್ವದಲ್ಲಿ ಏನು ಅಶುದ್ಧ ವೃತ್ತಿಗಳ ದುರ್ಗಂಧ ಇದೆ ಅದು ಸಮಾಪ್ತಿಯಾಗುತ್ತೆ. ನೋಡಿ, ಇಷ್ಟು ಈಸಿಯಾಗಿ ಇಷ್ಟು ಸಹಜವಾಗಿ ಬಾಬಾ ಅವರು ತಿಳಿಸ್ತಿದ್ದಾರೆ. ಈಗ ನ್ಯೂಸಲ್ಲಿ ನಾವು ಕೇಳ್ತೀವಿ, ಆಮ್ ಗ್ರೀಡಿಂದ, ಲಸ್ಟಿಂದ ಎಷ್ಟೊಂದು ಅತ್ಯಾಚಾರಗಳಾಗುತ್ತೆ, ಎಷ್ಟೊಂದು ರಾಂಗ್ ವೇಸಲ್ಲಿ ಮನಿನ ಗೈನ್ ಮಾಡೋದು, ಇದೆಲ್ಲ ಎಷ್ಟೊಂದು ಕೇಳ್ತಾ ಇರ್ತೀವಿ. ಅದ್ರ ಬಗ್ಗೆ ನಾವು ರಿಯಾಕ್ಟ್ ಹೇಗೆ ಮಾಡಬೇಕು? ಈಗ ಲೌಕಿಕದವರಾದ್ರೆ ಇತ್ತೀಚೆಗೆ ನ್ಯಾಯ ಇಲ್ಲ, ಧರ್ಮ ಇಲ್ಲ, ಯಾರಿಗೂ ಭಯ, ಪಾಪ ಪುಣ್ಯದ ಭಯ ಇಲ್ಲ, ಈ ಥರ ರಿಯಾಕ್ಟ್ ಆಗ್ತಾರೆ ಅಲ್ವಾ? ಆದರೆ ನಾವು ತಂದೆಯ ಮಕ್ಕಳು ಹೇಗೆ ರಿಯಾಕ್ಟ್ ಆಗಬೇಕು? ನಾನು ಆತ್ಮ ನನ್ನ ನಿಜವಾದ ಸ್ವರೂಪದಲ್ಲಿದ್ದು ವೈಬ್ರೇಷನ್ನ ಹಾಕ್ಸಿದ್ರೆ ಆತ್ಮಿಕ ವೈಬ್ರೇಷನ್ಸ್ ಅಲ್ಲಿಂದ ಸುಖ, ಆನಂದ, ಶಾಂತಿ ಮತ್ತೆ ಈ ತರ ಒಂದು ವೈಬ್ರೇಷನ್ ವಾಯುಮಂಡಲದಲ್ಲಿ ಹೋದಾಗ ಆ ಒಂದು ದುರ್ಬ ಆ ಒಂದು ಹ್ಮ್ ಏನು ದುರ್ಗಂಧ ಆದ ಸಂಕಲ್ಪಗಳ ಒಂದು ವೈಬ್ರೇಷನ್, ಅದರದ್ದೊಂದು ಎಫೆಕ್ಟ್ ಏನಿದೆ ವಾಯುಮಂಡಲದಲ್ಲಿ ಅದು ಕಡಿಮೆ ಆಗುತ್ತೆ. ನಾವು ಮಾಡಬೇಕಾಗಿರೋ ಸೇವೆ ಈ ರೀತಿ ಅಂತ ಬಾಬಾ ಅವರು ಎಷ್ಟು ನೀಟಾಗಿ ತಿಳಿಸಿದ್ದಾರೆ ಇಲ್ಲಿ. ಸೊ ಇವತ್ತಿಂದ ಈ ಅಭ್ಯಾಸವನ್ನ ಮಾಡ್ಕೊಳ್ಳೋಣ. ಸ್ಲೋಗನ್ ಆಗಿದೆ, ಸುಖದಾತನ ಮೂಲಕ ಸುಖದ ಭಂಡಾರ ಪ್ರಾಪ್ತಿಯಾಗುವುದು ಇದೇ ಅವರ ಪ್ರೀತಿಯ ನಿಶಾನೆಯಾಗಿದೆ. ನೋಡಿ, ಎಷ್ಟು ಈಸಿಯಾಗಿ ಎಷ್ಟು ಸಹಜವಾಗಿ ತಂದೆಯವರು ತಿಳಿಸ್ತಿದ್ದಾರೆ. ತಂದೆ ನಿರಂತರ ಆತ್ಮಿಕ ಸ್ಥಿತಿಯಲ್ಲೇ ಇರ್ತಾರೆ, ಅದು ಬಿಟ್ಟು ಬೇರೆದು ಅವರಿಗೆ ಅವಿದ್ಯ, ಅಂದ್ರೆ he is not aware of any other state of being than being a supreme soul. ಅದು ಬಿಟ್ಟು ಅವರಿಗೆ ಬೇರೆ ಏನು ಗೊತ್ತಿಲ್ಲ. ಸೊ ಅದಕ್ಕೆ ಅವರು ಸುಖದ ಭಂಡಾರ ಸದಾ ಅವ್ರ ಹತ್ರ ಇರುತ್ತೆ. ಅಂತಹ ಸುಖದ ಭಂಡಾರನಾದ ತಂದೆಯ ಜೊತೆ ನಾನು ಆತ್ಮ ಆಗಿ ಕನೆಕ್ಟ್ ಆದಾಗ ಅದರ ಪ್ರೀತಿ, ಅದರದ್ದು ವೈಬ್ರೇಷನ್ ನನ್ನಿಂದ ಕೂಡ ಹರಗುತ್ತೆ. ಸೊ ಬಾಬಾ ಅವರು ಹೇಳ್ತಿದ್ದಾರೆ, ಇದೇ ಅವರ ಪ್ರೀತಿಯ ನಿಶಾನೆಯಾಗಿದೆ, ಇದೇ ತಂದೆಯವರು ನಮ್ಮ ಮೇಲೆ ತೋರಿಸುವ ಪ್ರೀತಿಯಾಗಿದೆ. ಸೊ ತಂದೆಯವರು ಆ ಪ್ರೀತಿಯನ್ನು ನಾವು ಪ್ರಾಪ್ತಿ ಮಾಡ್ಕೋಬೇಕು ಅಂದ್ರೂ ನಾನು ಆತ್ಮದ ಸ್ಥಿತಿಯಲ್ಲಿ ತಂದೆಯವ್ರ ಜೊತೆ ಕನೆಕ್ಟ್ ಆಗ್ಬೇಕು. ಆವಾಗಲೇ ತಂದೆಯಿಂದ ನಮ್ಗೆ ಆ ಗಿಫ್ಟ್ ಸಿಕ್ಕೋಕೆ ಸಾಧ್ಯ. ಅವ್ಯಕ್ತ ಸೂಚನೆ ಆಗಿದೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯ ವಿಜಯೀರ ಆಗಿ. ಎಷ್ಟು ಶಕ್ತಿಯರ ವಿಶ್ ಶಕ್ತಿಯರ ಶಕ್ತಿ ಇದೆ, ಅಷ್ಟೇ ಪಾಂಡವರದು ವಿಶಾಲ ಶಕ್ತಿ ಇದೆ. ಅದಕ್ಕೆ ಚತುರ್ಭುಜ ರೂಪ ತೋರಿಸುತ್ತಾರೆ. ಶಕ್ತಿಯರು ಮತ್ತು ಪಾಂಡವರು ಇಬ್ಬರಲ್ಲೂ ಕಂಬೈನ್ಡ್ ರೂಪದಿಂದಲೇ ವಿಶ್ವ ಸೇವೆಯ ಕಾರ್ಯದಲ್ಲಿ ಸಫಲತೆ ಪ್ರಾಪ್ತಿಯಾಗುತ್ತದೆ. ಇದಕ್ಕಾಗಿ ಸದಾ ಒಬ್ಬರ ಒಬ್ಬರಿಗೊಬ್ಬರಿಗೆ ಸಹಯೋಗಿಗಳಾಗಿ ಜವಾಬ್ದಾರಿಯ ಕಿರೀಟ ಸದಾ ಧರಿಸಿ ಅಂತ ಬಾಬಾ ತಿಳಿಸ್ತಿದ್ದಾರೆ. ಅಂದ್ರೆ ಈಗ ಶಕ್ತಿಯರ ಶಕ್ತಿ ಎಷ್ಟು ಇಂಪಾರ್ಟೆಂಟು, ಪಾಂಡವರ ವಿಶಾಲತೆ ಅಂದ್ರೆ ಅವ್ರಿಗೆ ಕನೆಕ್ಟಿಂಗ್ ತುಂಬಾ ಆತ್ಮಗಳ ಜೊತೆ ಕನೆಕ್ಟ್ ಕನೆಕ್ಟ್ ಆಗೋದಕ್ಕೆ ಈ ತರ ಒಂದು ಗುಣಗಳು ಅಥವಾ ಸೊಸೈಟಿಯಲ್ಲಿ ಆ ಥರ ಒಂದು ಅವಕಾಶಗಳು ಅವರಿಗೆ ಜಾಸ್ತಿ ಅಲ್ವಾ. ಸೊ ಅದಕ್ಕೆ ಪಾಂಡವರು ಅವರು ಇನ್ಫ್ಲೂಯೆನ್ಸ್ ಅಂದ್ರೆ ಅವರು ನೆಟ್ವರ್ಕ್ ಅಲ್ಲಿ ಬರುವ ಪೀಪಲ್ನೆಲ್ಲ ಜನಗಳನ್ನೆಲ್ಲ ಇನ್ಫ್ಲೂಯೆನ್ಸ್ ಮಾಡೋಕೆ ಅವ್ರಿಗೆ ಸಹಜವಾಗಿ ಆಗುತ್ತೆ. ಮತ್ತೆ ಶಕ್ತಿಯರು ಮ ಒಂದೇ ಜಾಗದಲ್ಲಿ ಇದ್ದು ಕೂಡ ಅವರು ಶಕ್ತಿಯನ್ನ ಹರಗಿಸಿ ಆ ಕಾರ್ಯವನ್ನ ಮುಂದೆ ತಗೊಂಡು ಹೋಗ್ತಾರೆ. ಸೊ ಬಾಬನ ಸೇವೆ ಮುಂದುವರಿತಾ ಇದೆ ಅಂದ್ರೆ ಅದರಲ್ಲಿ ಇಬ್ಬರದು ಕಾಂಟ್ರಿಬ್ಯೂಷನ್ ಇದೆ, ಶಿವಶಕ್ತಿಯರ್ದು ಕಾಂಟ್ರಿಬ್ಯೂಷನ್ ಇದೆ, ಹಾಗೆ ಪಾಂಡವರದು ಕಾಂಟ್ರಿಬ್ಯೂಷನ್ ಇದೆ. ಈ ಎರಗಿನ ಕಂಬೈನ್ಡ್ ಸ್ವರೂಪದಲ್ಲಿ ಕಾರ್ಯದಲ್ಲಿ ಸಫಲತೆ ಬಂದೇ ಬರುತ್ತೆ. ಬಟ್ ಈ ಇಬ್ಬರು ಕಂಬೈನ್ಡ್ ಆಗಿ ತಂದೆಯ ಜೊತೆ ಕಂಬೈನ್ಡ್ ಆದಾಗ ಈ ಕಾರ್ಯಗಳು ಸಹಜವಾಗಿ ಆಗುತ್ತೆ. ಸೊ ಜವಾಬ್ದಾರಿಯ ಕಿರೀಟವನ್ನು ಸದಾ ಧರಿಸಿರಿ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಅಂದ್ರೆ ನಮ್ಮ ಜವಾಬ್ದಾರಿ ಏನಿದೆ ಅದು ಸದಾ ನಮ್ಗೆ ಸ್ಮೃತಿಯಲ್ಲಿರ್ಲಿ, ನೆನಪಿನಲ್ಲಿರ್ಲಿ ಅಂತ ತಿಳಿಸ್ತಿದ್ದಾರೆ. ಓಂ ಶಾಂತಿ.
ಓಂ ಶಾಂತಿ. ನಾನು ಹೊಳೆಯುತ್ತಿರುವ ಜ್ಯೋತಿಯಾಗಿದ್ದೇನೆ. ನಿರಂತರ ಪರಮಾತ್ಮನಿಂದ ಶಕ್ತಿ ಜ್ಞಾನವನ್ನು ಸ್ವೀಕರಿಸುತ್ತಾ ಸದಾ ಹೊಳೆಯುತ್ತಿದ್ದೇನೆ. ಹೇಗೆ ಸೂರ್ಯನ ಬೆಳಕಿನ ಆಧಾರದಿಂದ ಚಂದ್ರಮ ಹೊಳೆಯುತ್ತದೆ, ಅದೇ ರೀತಿ ನಿರಂತರ ತಂದೆಯ ಕನೆಕ್ಷನ್ನಲ್ಲಿ ನಾನು ಆತ್ಮ ಹೊಳೆಯುತ್ತಿದ್ದೇನೆ. ಸದಾ ತಂದೆಯ ಜೊತೆ ಕಂಬೈನ್ ಸ್ವರೂಪದ ಅನುಭವ ಮಾಡುತ್ತಿದ್ದೇನೆ. ನಾನು ಜ್ಯೋತಿ ಪರಮಾತ್ಮನ ಗರ್ಭದಲ್ಲಿ ಸದಾ ನನ್ನನ್ನು ನಾನು ಫೀಲ್ ಮಾಡುತ್ತಿದ್ದೇನೆ. ಹೇಗೆ ಲೌಕಿಕ ತಾಯಿಯ ಗರ್ಭದಲ್ಲಿ ಶಿಶುವಿನ ಜನನ ಆಗುತ್ತದೆ, ಅದೇ ರೀತಿ ನಾನು ಆತ್ಮ ನಿರಂತರ ಪರಮಾತ್ಮನ ಗರ್ಭದಲ್ಲಿ ಹೊಳೆಯುತ್ತಿದ್ದೇನೆ. ಪರಮಾತ್ಮನ ಸಂಕಲ್ಪವೇ ನನ್ನ ಸಂಕಲ್ಪ, ಪರಮಾತ್ಮನ ಆಹಾರವೇ ನನ್ನ ಆಹಾರ. ಹೇಗೆ ಲೌಕಿಕ ತಾಯಿ ಏನು ಆಹಾರ ಸ್ವೀಕಾರ ಮಾಡಿದರೆ ಅದೇ ಆಹಾರ ಗರ್ಭದಲ್ಲಿರುವ ಶಿಶುವಿಗೆ ಸಿಗುತ್ತದೆ. ಅದೇ ರೀತಿ ನಾನು ಆತ್ಮ ನಿರಂತರ ಪರಮಾತ್ಮನ ಪಾಲನೆಯಲ್ಲಿ ಬೆಳೆಯುತ್ತಿದ್ದೇನೆ. ಪರಮಾತ್ಮನ ಕಾರ್ಯವೇ ನನ್ನ ಕಾರ್ಯ, ಪರಮಾತ್ಮನ ಸಂಕಲ್ಪವೇ ನನ್ನ ಸಂಕಲ್ಪ ಆಗಿದೆ. ಸದಾ ಇದೇ ಕಂಬೈನ್ ಸ್ವರೂಪದ ಫೀಲಿಂಗಲ್ಲಿ ನಾನು ಆತ್ಮ ಈ ಕರ್ಮಭೂಮಿಯಲ್ಲಿ ಕರ್ಮವನ್ನು ಆಚರಿಸುತ್ತಿದ್ದೇನೆ. ಓಂ ಶಾಂತಿ.